ಜಗದೇಶ್ವರ ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯ ತೋರೋ ತಂದೆ ಎನಗ ಬಂದಿನಿ ಪಾಮಾರ, ದಯ ತೋರೋ ತಂದೆ ಎನಗ ಬಂದಿನಿ ಪಾಮಾರ. ಏ
ಜಗದೇಶ್ವರ ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ.
ಜಗದೇಶ್ವರ ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯ ತೋರೋ ತಂದೆ ಎನಗ ಬಂದಿನಿ ಪಾಮಾರ, ದಯ ತೋರೋ ತಂದೆ ಎನಗ ಬಂದಿನಿ ಪಾಮಾರ. ಏ
ಜಗದೇಶ್ವರ ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ.
ಇಲ್ಲ ಯಾವ ಗಿಡ ಮರ ಬೆಟ್ಟ ಗುಡ್ಡ ಸಮುದ್ರ, ಇಲ್ಲ ಯಾವ ಗಿಡ ಮರ ಬೆಟ್ಟ ಗುಡ್ಡ ಸಮುದ್ರ, ಮುತ್ತ ಮಲಕೆಯವರ ಇಲ್ಲ ಇಲ್ಲ ಪೂರ, ಮುತ್ತ ಮಲಕೆಯವರ ಇಲ್ಲ ಇಲ್ಲ ಪೂರ. ಈಶ್ವರಂತ ನಿನ್ನ ಹೆಸರ, ಈಶ್ವರಂತ ನಿನ್ನ ಹೆಸರ, ಪ್ರಥಮದಾಗ ಇದ್ದಾರ, ಇಲ್ಲ ಇಲ್ಲ ಯಾರ್ಯಾರ ಅಲ್ಲಿ ಹೆಂಗಸರ, ಇಲ್ಲ ಇಲ್ಲ ಯಾರ್ಯಾರ ಅಲ್ಲಿ ಹೆಂಗಸರ. ಏ ಜಾಗ
ಜಗದೇಶ್ವರ ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ.
ಆದಿಶ್ರೇಷ್ಠಿ ನಿನ್ನಿಂದ ಆಕಾರ ನೀನೇ ಮಾಡುವ ತಯ್ಯಾರ, ಆದಿಶ್ರೇಷ್ಠಿ ನಿನ್ನಿಂದ ಆಕಾರ ನೀನೇ ಮಾಡುವ ತಯ್ಯಾರ, ಮಾತಂತ ಅಂಕಾರ ಪಂಚಭೂತ ವಿಸ್ತಾರ, ಮಾತಂತ ಅಂಕಾರ ಪಂಚಭೂತ ವಿಸ್ತಾರ, ನೀನೇ ಮಾಡಿದೆ ತಯ್ಯಾರ, ನೀನೇ ಮಾಡಿದೆ ತಯ್ಯಾರ, ನಿನ್ನಿಂದ ಜಗ ಉದ್ಧಾರ. ಸುಳ್ಳೆ ಮಾಡ್ತ್ರಿ ಠಕರಾರ ಹೆಣ್ಣ ಹಾಡವರ, ಸುಳ್ಳೆ ಮಾಡ್ತಿ ಠಕರಾರ ಹೆಣ್ಣ ಹಾಡವರ. ಏ
ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ. ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ.
ನಾಭಿಯಿಂದ ಬ್ರಹ್ಮದೇವರ ಮುಖದಿಂದ ಸರ್ತ ಚುಟ್ಚಾರ, ನಾಭಿಯಿಂದ ಬ್ರಹ್ಮದೇವರ ಮುಖದಿಂದ ಸರ್ತ ಚುಟ್ಚಾರ, ಮನಸದಿಂದ ಲಕ್ಷ್ಮಿ ಬಂದರ ಬುದ್ಧಿಯಿಂದ ಉಡ್ಸಿದ್ದೀರ, ಮನಸದಿಂದ ಲಕ್ಷ್ಮಿ ಬಂದರ ಬುದ್ಧಿಯಿಂದ ಉಡ್ಸಿದ್ದೀರ. ಪ್ರಕೃತಿ ಅಂತ ಈಕೆಯ ಹೆಸರ, ಪ್ರಕೃತಿ ಅಂತ ಈಕೆಯ ಹೆಸರ, ಹಾಕಬೇಡ ಹುಸಾರ. ನನ್ನಿಂದ ಹುಟ್ಟಿದವರ ಹೆಣ್ಣ ಹಾಡವರ, ನನ್ನಿಂದ ಹುಟ್ಟಿದವರ ಹೆಣ್ಣ ಹಾಡವರ. ಏ
ಜಗದೇಶ್ವರ ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ. ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ.
ಜಗದೇಶ್ವರ ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯ ತೋರೋ ತಂದೆ ಎನಗ ಬಂದಿನಿ ಪಾಮಾರ, ದಯ ತೋರೋ ತಂದೆ ಎನಗ ಬಂದಿನಿ ಪಾಮಾರ. ಏ
ಜಗದೇಶ್ವರ ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ. ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ.
ಸೊನ್ನೆದ ವಿಸ್ತಾರ ಹಡ್ಡಿ ತೆಗೆದಾರ, ಸೊನ್ನೆದ ವಿಸ್ತಾರ ಹಡ್ಡಿ ತೆಗೆದಾರ, ಪೂರ್ಣದಾಗ ಬಾರದಾರ ಓದಿ ನೋಡ ಪೂರ, ಪೂರ್ಣದಾಗ ಬಾರದಾರ ಓದಿ ನೋಡ ಪೂರ. ಕಲ್ಲ ಸುರದ ವಾಸರ, ಕಲ್ಲ ಸುರದ ವಾಸರ, ಪ್ರಾಣಿ ಮಾಡ್ದ ಜ್ಞಾರ, ಹೇಳಿ ಹಾಡ ಹೆಸರ ಹೆಣ್ಣ ಬೆಳಸವರ, ಹೇಳಿ ಹಾಡ ಹೆಸರ ಹೆಣ್ಣ ಬೆಳಸವರ. ಏ
ಜಗದೇಶ್ವರ ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ. ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ. ಮಂಟ್ರವಾಗೊಳ್ಳ ಒಂದ್ ಚುಟ್ಕ ಮಧ್ಯಾಹ್ನ ಬಿಸಿಲ ಕೆನಕ್ ಹೋಗುನ ಹೊತ್ತನ.
ಏನ್ ಮಾಡ್ಬೇಕಂತೀರಿ? ಹೌದು,
ಕೆನಕ್ ಹೋದ್ವಿ ಅಂದ್ರೆ ಏನಾಕತ್ರಿ?
ಏನಾಕತ್ರಿ?
ಹಂಗ ಮಂಗಳಾರತಿ ಆಗುತ್ತನ.
ಬೆನ್ನ ಹತ್ತಿರ್ಬೇಕ್ರಿ.
ತಿನ್ನಕ್ಕೊತ್ತ ನಮ್ಮ ಅಪ್ಪನ ಬೆನ್ ಹತ್ತಿರ್ಬೇಕು, ಹೌದಿಲ್ಲ?
ಹೌದು, ಏನ್ ಮಾಡ್ಯಾರಿ?
ಆಹಾ, ಇಲ್ಲಿ ಏನ್ ಮಾಡ್ಯಾರಿ? ಆಹಾ, ಮಾರುತೇಶ್ವರ ಜಾತ್ರೆ ಮಾಡ್ಯಾರ.
ಮಾಡ್ಯಾರ.
ಜಾತ್ರೆ ಮಾಡಿ ಏನ್ ಮಾಡ್ಯಾರ?
ಏನ್ ಮಾಡ್ಯಾರಿ?
ಜಾತ್ರೆ ಅಟ್ಟ ಆಗ್ಬಾರ್ದು. ಆಹಾ, ಮತ್ ನೀವೇನ್ ಮಾಡ್ಯಾರ?
ಏನ್
ಅಪ್ಪನ ಮುಂದೆ ಜಾಗರಣೆ ಆಗ್ಲತ್ ಹೇಳಿ ಎರಡು ಮ್ಯಾಳ್ಗಳ ಕರ್ಸ್ಯಾರ.
ಹಾ ಹಾ ಕರ್ಸ್ಯಾರ.
ಎರಡು ಮ್ಯಾಳ್ಗಳು ಯಾವ್ರಿ?
ಯಾವ ಅಂತೀರಿ?
ಯಾವ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಆಹಾ ಗನಿ ಗ್ರಾಮದಿಂದ ಗಂಡ ಹಾಡಕ್ ಗಂಡ ಮಕ್ಕಳ ಕರ್ಸ್ಯಾರ.
ಹೌದ ಹೌದು ಕರ್ಸ್ಯಾರಿ.
ಅದ ಬಾಗಲಕೋಟೆ ಜಿಲ್ಲಾ ಆಹಾ ಮುದೋಳ ತಾಲೂಕ ಮಂಟ್ರ ಗ್ರಾಮದಿಂದ ಹೆಣ್ ಹಾಡಾಕ ತಾಯಿ ಬಳಗದವ್ರು ಬಂದಾರ.
ಮುಧೋಳ್ ತಾಲೂಕ್ ಹಾ ಹಾ ಬಂದಾರ.
ಹೌದಿಲ್ಲ?
ಹೌದ
ಹರದೇಶಿ ನಾಗೇಶಿ ಕುಡ್ಸ್ಯಾರ.
ಕುಡ್ಸ್ಯಾರ.
ಹರದೇಶಿ ನಾಗೇಶಿ ಹೆಂಗಾಗಿರ್ಬೇಕು?
ಹೆಂಗಾಗಿರ್ಬೇಕ್ರಿ?
ಹರದೇಶ ಹರದೇಶಾಗೆ ಉಳ್ದಿರ್ಬೇಕು, ನಾಗೇಶ್ ನಾಗೇಶಾಗೆ ಉಳ್ದಿರ್ಬೇಕು.
ಉಳ್ದಿರ್ಬೇಕ ಉಳ್ದಿರ್ಬೇಕ.
ಮತ್ ಮದ್ದಿನ ಬಿಸಿಲಾಗ ಬಂದ ನಾ ಹೇಸಿ ಆಗಿರ್ಬಾರ್ದ.
ಹಾ ನೀ ಹೇಸಿ ಆಗಿರ್ಬಾರ್ದ.
ಹೌದಿಲ್ಲ?
ಹೌದು.
ಆಹಾ ಗಂಡಿಂದ ಏನೇನ್ ಹುಟ್ಟೈತಿ, ಗಂಡಿನಿಂದ ಏನೇನ್ ತಯಾರಾಗೈತಿ ನಾವ್ ಹೇಳ್ಬೇಕಾಗೈತಿ.
ಏನೇನ್ ಹುಟ್ಟೈತಿ ತಯಾರಾಗೈತಿ ಹೇಳ್ಬೇಕಾಗೈತಿ.
ಹೌದಿಲ್ಲ?
ಹೌದು.
ತಾಯಿದಿಂದ ಏನೇನ್ ಹುಟ್ಟೈತಿ, ತಾಯಿದಿಂದ ಏನೇನ್ ಬೆಳಕಿಗೆ ಬಂದೈತಿ ಅವ್ರು ಹೇಳ್ಬೇಕಾಗೈತಿ.
ಬೆಳಕಿಗೆ ಬಂದೈತಿ. ಹಾ ಹೇಳ್ತಾರ್ರಿ.
ಆಹಾ ಇವ್ರ ತಾಯಿ ಬೆಳಕಿಗೆ ಬರ್ಬೇಕಾದ್ರ ಹೆಣ್ಣಿಂದಿಂದ ಹೆಣ್ಣ ಹುಟ್ಟಿರ್ಬೇಕು, ಗಂಡಿನ ಸನಿಯಕ್ ಬಂದಿರಬಾರ್ದ, ಗಂಡಿನ ಹೆಸ್ರ ತಗೊಂಡಿರ್ಬಾರ್ದ.
ಹಾ ಹುಟ್ಟಿರ್ಬೇಕ, ಬಂದಿರಬಾರ್ದ, ತಗೊಂಡಿರ್ಬಾರ್ದ.
ಇವ್ರವ್ ಬಂದ್ ನಮ್ಮ ಅಪ್ಪನ ದೋತ್ರ ಹಿಂಗ ಮೂಸಿ ನೋಡಿರ್ಬಾರ್ದು.
ಹಾ ಏನ್ ನೀವು ಮೂಸ್ ನೋಡ್ಬಾರ್ದನ್ರಿ.
ಹಂಗ ಒಟ್ಟ ಪಡಕಿದಿಂದ ನಮ್ಮ ಪಡಕ್ ಹುಟ್ಟಿರ್ಬೇಕು.
ಹಾ ಹುಟ್ಟಿರ್ಬೇಕ.
ನಮ್ಮನ್ ಕೇಳಿ ಹೆಂಗತ್ತ?
ಹೆಂಗತ್ರಿ?
ಗಂಡಿನಿಂದ ಗಂಡ ತಯಾರ, ಹೆಣ್ಣಿನ ಸನಿಯಕ್ಕೂ ಬರಂಗಿಲ್ಲ, ಹೆಣ್ಣಿನ ಹೆಸ್ರ ತಗೊಳಂಗಿಲ್ಲ.
ತಯಾರ ಬರಂಗಿಲ್ಲ, ತಗೊಳಂಗಿಲ್ಲ,
ಇಂಥ ಮಂಟ್ರಂತ ಹೆಂಗಸರು ಮೊದಲ ಆಗಿ ಬರೋದಿಲ್ಲ.
ಆಗಿ ಬರುದಿಲ್ಲ,
ಆಹಾ ನಾವು ಗಂಡಿನಿಂದ ಗಂಡ ಹುಟ್ಸೋದು ಬಿಡಂಗಿಲ್ಲ.
ಬಿಡಂಗಿಲ್ಲವ.
ಹೌದಿಲ್ಲ?
ಹೌದಾ?
ಈಗಾಗಲೇ ಗಂಡನಿಂದ ಗಂಡನ್ನ ಹುಟ್ಟಿಸಿಟ್ಟಿವ.
ಇಟ್ಟು ಹೆಂಗತ್ತೀರಿ?
ಹೆಂಗ್ರಿ? ಇಲ್ಲ ಯಾವ ಗಿಡ ಮರ ಬೆಟ್ಟ ಗುಡ್ಡ ಸಮುದ್ರ ಮೂತ ಮನಿಕೆ ಯಾವಾರ ಈಶ್ವರ ಅಂತ ನಿನ್ನ ಹೆಸರ ಪ್ರಥಮದಾಗ ಇಟ್ಟಾರ.
ಸಮುದ್ರ ಇಲ್ಲ ಇಲ್ಲ ಪೂರ. ಹೌದು. ಇಟ್ಟಾರ.
ಯಾವ ಗಿಡ ಇಲ್ಲ, ಬೆಟ್ಟ ಇಲ್ಲ, ಗುಡ್ಡ ಇಲ್ಲ, ಮರ ಇಲ್ಲ, ಮುತ್ತ ಮಾಣಿಕೆ ಯಾವಾರ ಇಲ್ಲ, ನಿಮ್ಮಂತ ಹೆಂಗಸರಂತೂ ಅಲ್ಲಿ ಕೂನ ಇಲ್ಲ.
ಹಾ ಇಲ್ಲ ಇಲ್ಲ ಫೋನ ಇಲ್ಲವ.
ಆ ಪ್ರಥಮದಾಗ ಈಶ್ವರ ಅಂತ ನಾಮ ಪಡ್ಕೊಂಬಂದಾನ.
ಬಂದಾನ
ಅಂತ ನಾಮಸ್ಮರಣೆ ನಾವು ಮಾಡಾಕತ್ತೀವ.
ಮಾಡಕತ್ತೀವು.
ಹೌದಿಲ್ಲ?
ಹಾ
ಆಹಾ ಮತ್ತೆ ಇವ್ರು ಯಾರ್ದು ಮಾಡ್ತಾರ ನೋಡುನು.
ನೋಡನಲ್ರಿ.
ಹೌದಿಲ್ಲ?
ಹೌದು.
ಆಹಾ ನಾಭಿಯಿಂದ ಬ್ರಹ್ಮದೇವರ, ಮುಖದಿಂದ ಸರಸ್ವತಿ ಹುಟ್ಟ್ಯಾಳ, ಮನಸ್ಸನಿಂದ ಲಕ್ಷ್ಮಿ ಬಂದರ, ಬುದ್ಧಿಯಿಂದ ಹುಡ್ಸಿದೆ ವೀರ, ಪ್ರಕೃತಿ ಅಂತ ಈಕೆ ಹೆಸರು.
ಹಾ ಹಾ ಹುಟ್ಟ್ಯಾಳ ಬಂದರ. ಹೌದು. ಹಾ
ಒಟ್ಟ ಹಾಕ್ಬೇಡವ ಕಾಶಿನಿ ಹಿಂದ್ ಕೋಲ್ಯಾ ಕೂತ್ ಉಸುರು.
ಯಾರಿಗೆ ಹೇಳ್ತೀರಿ?
ಆಹಾ ಕಾಶಿಬಾಯಿಗೆ ಹೇಳಾಕತ್ತೀವ.
ಕಾಶಿ ಬ್ಯಾಗ್ರಿ ಹೇಳಕತ್ರೇನ್ರಿ?
ಒಟ್ಟ ನೀ ಉಸುರು ಹಾಕ್ಬೇಡ, ಉಸುರು ಹಾಕು ಯಾವ ಇಲ್ಲಿ ನಡೆಯಂಗಿಲ್ಲ.
ಹಾ ನಡೆಯಂಗಿಲ್ಲವ.
ಹೌದಿಲ್ಲ?
ಹೌದು.
ಹಾ ಹಿಂಗ ನಮ್ಮ ಅಪ್ಪ ಮನುಷ್ಯಂದ ಹುಡ್ಸ್ಯಾನ, ಬುದ್ಧಿಯಿಂದ ಹುಡ್ಸ್ಯಾನ, ಮುಖದಿಂದ ಹುಡ್ಸ್ಯಾನ.
ಹುಡ್ಸ್ಯಾನ. ಹಾ ಹುಡ್ಸ್ಯಾನ ಹುಡ್ಸ್ಯಾಳ.
ನಿಮ್ಮ ಯಾವಕ್ಕೆ ಹುಡ್ಸ್ಯಾಳ ತಕೊಂಡ್ ಬರ್ರಿ.
ತಕ್ಕೊಂಬರ್ರಿ.
ಶೂನ್ಯದ ವಿಸ್ತಾರ ಪುರಾಣದಾಗ ಬರದಾರ, ಕಲ್ಲ ಸುಲದ ಅವಸರ, ಪ್ರಾಣಿ ಮಾಡಿದಕ್ಕೆ ಯಾರ?
ಅಟ್ಟಿ ತೆಗೆ ಆಧಾರ ಓದಿ ನೋಟ ಪೂರ ಅವಸರ. ಯಾರ ಏನ್ ಮಾಡ್ಯಾಳ್ರಿ?
ನಿಮ್ಮ ದೇವಿ ಒಬ್ಬಕ್ಕೆ ಒಂದ್ ಕಲ್ಲು ಸುಲದ ಕಲ್ಲಿನ ಪ್ರಾಣಿ ತಯಾರು ಮಾಡ್ಯಾಳ.
ಚಲೋದ ತಯಾರು ಮಾಡ್ಯಾಳ.
ಸುಲದಂತ ದೇವಿ ಹೆಸರೇನ?
ಏನ?
ಕಲ್ಲಿನ ಪ್ರಾಣಿ ಹೆಸರೇನ?
ಹೌದು.
ಹೇಳಿದ್ರಿ ಪಾಡ, ಹೇಳಿಕ ಗಜ್ಜಿಗ ಮುದ.
ಹೇಳಕ್ಕಂದ್ರ ಪಕ್ಕ ಹೌದನತ್ತಾರ ಇವ್ರು.
ಹೌದಿಲ್ಲ?
ಹೌದು.
ಆಹಾ ಟೈಮ್ನು ಭಾಳ ಆಗೈತಿ.
ಬಾಳ ಆಗೈತಿ ನೋಡಿ.
ಹೆಂಗ ಹೆಂಗ ಬರ್ತಾರ, ಯಾ ಯಾ ಹಾದಿಲೆ ಬರ್ತಾರ.
ಹಾ ಅಂದ ಚಾನ್ಸ್ ಚಾನ್ಸ್.
ಇನ್ನೊಂದು ಗುರ್ನೋಡಿ ಅಂದ್ ದೊಡ್ಡ ಮೇಳಿಗೆ ಹೊಡೆ ಹೋಗ್ಲಿ.
ಜಗದೇಶ್ವರ ಜಗದೇಶ್ವರ ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ. ಏ ಜಗದೇಶ್ವರ ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ.
ನಮ್ಮೂರ ಗಣಿ ಊರ ಹನುಮಂತರು ಆಸರ, ನಮ್ಮೂರ ಗಣಿ ಊರ ಹನುಮಂತರು ಆಸರ. ಅವನ ಭಕ್ತಿ ಮಾಡ್ಯಾರ ವರದ ಹಸ್ತ ಇಟ್ಟನ, ಅವನ ಭಕ್ತಿ ಮಾಡ್ಯಾರ ವರದ ಹಸ್ತ ಇಟ್ಟನ. ಸತ್ಯನ ಕವಿಗಾರ ಸತ್ಯನ ಕವಿಗಾರ ಬಗರ್ನಾಳ ಊರ, ಕ್ಯಾಲಿ ಬರ್ದ ತಿಳಸ್ಯಾರ ಪೂರನ ಕತೆ ಸಾರ, ಕ್ಯಾಲಿ ಬರ್ದ ತಿಳಸ್ಯಾರ ಪೂರನ ಕತೆ ಸಾರ. ಏ.
ಜಗದೇಶ್ವರ ನೀನೇ ಈಶ್ವರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ. ಏ ಜಗದೇಶ್ವರ ನೀನೇ ಈಶ್ವರ, ಜಗದೇಶ್ವರ ನೀನೇ ಈಶ್ವರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ, ದಯಾ ತೋರೋ ತಂದೆ ಎನಗ ಬಂದಿನಿ ಪಾಮಾರ.